ಆನೆ ಬಂತು ಆನೆ, ಯಾವ ಆನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ ಕತೆ.
ಸತ್ಯವಂತ, ನೀನು ಸತ್ಯದ ಬುದ್ಧಿಯನ್ನು ನೆತ್ತಿಯ ಮೇಲೆ ಕಟ್ಟಿಕೊಂಡು ತಿರುಗಾಡಿದ್ರೆ ಏನು ಪ್ರಯೋಜನ ಇಲ್ಲ ಈ ಸಮಾಜದಲ್ಲಿ. ಸತ್ಯವಂತನೆಂದು ಸಾಕಷ್ಟು ಕಷ್ಟಗಳನ್ನು ಕಳೆದು ನಿನ್ನ ತಮ್ಮರನ್ನು ಕೊಂದ ಜನರಂತೆ ಬೆಳೆಸಿದೆಯಲ್ಲ, ನಿಮ್ಮೆಲ್ಲರ ಪಾಲಿಗೆ ನಾನು ಯಮ ಧರ್ಮನಾಗಿ ಕಾಣದಿದ್ದರೆ ನನ್ನ ಹೆಸರು ಅಗ್ನಿ ಅಗ್ನಿಗೌಡನೇ ಅಲ್ಲ. ನಿನ್ನ ಮುದ್ದಾದ ತಂಗಿಯನ್ನು ನನ್ನಂತ ಶ್ರೀಮಂತನ ಮನೆ ಕೊಟ್ಟರು ಎಂದು ಖುಷಿಯಿಂದ ಕುಣಿದಾಡಿದರೆ ಅದು ನಿನ್ನ ಭ್ರಮೆ. ನಿನ್ನ ತಂಗಿ ಈ ಮನೆಯಲ್ಲಿ ಸುಖವಾಗಿ ಕಾಲ ಕಳೆಯಲು ನಾನು ಬಿಡಲಾರೆ. ನಿನ್ನ ತಂಗಿ, ಆ ನಿನ್ನ ತಂಗಿ ಈ ಅಗ್ನಿಯಲ್ಲಿ ಸುಟ್ಟು ಬೂದಿಯಾಗುತ್ತಾರೆ. ಲೇ ರೊಟ್ಟಿ, ತಿಳಿತೇನೋ ನನ್ನ ಕುತಂತ್ರದ ಜಾಲ?
ಯಪ್ಪ ದಣ್ಯಾರ, ನನಗ ಈಗ ಒಳಗೊಳ ಸಣ್ಣ ತಿಳ್ದಂಗ ಐತ್ರಿ.
ಲೇ ರೊಟ್ಟಿ, ವಿಶ್ವಂತ ಎಲ್ಲಿಗೆ ಹೋಗಿದ್ದಾನೆ?
ಯಪ್ಪ, ಅವ್ರ ಏ ರಬಕವಿ ಬನಹಟ್ಟಿ ಆರಲ್ರಿ, ಹಂಗ ಹೊರಗ ವಾಕಿಂಗ್ ಹೋಗ್ಯಾರ್ರಿ.
ಮತ್ತೇನು ಗೌಡ್ರಿ, ವಿಷದ ಹಾವಿನಂತೆ ಎಡೆ ಎತ್ತಿ ಬರುವ ಈ ವಿಷಕಂಠನ ದಾರಿಯನ್ನು ಕಾಯ್ತಿರಲ್ಲ?
ಹೌದು ವಿಶ್ಕಂಠ, ನಿನ್ನ ದಾರಿಯನ್ನು ಕಾಯ್ತಿದ್ದೆ. ಈ ಊರಿನ ಜನರಿಗಾಗಲಿ, ನನ್ನನ್ನು ಎದುರು ಹಾಕಿಕೊಳ್ಳುವ ಕುನ್ನಿಗಳಿಗಾಗಲಿ, ಈ ಅಗರ್ಭ ಶ್ರೀಮಂತ ಅಗ್ನಿಗೌಡ ಅಂದ್ರೆ ಸಾಕು, ವೈಸರ ವೈಸರ ಕೂಡ ಬಿಡಬಾರ್ದು. ಹಾಗೆ ಪನಿಷ್ಮೆಂಟ್ ಕೊಡ್ತಾ ಇದ್ದೆ ವಿಶ್ಕಂಠ.
ಹೌದು, ಈ ಸಮಾಜದಲ್ಲಿ ದುಡ್ಡಿನ ದುಷ್ಕರ್ಮಿಗಳು ಹುಟ್ಟಿದ್ದೇ ನಮ್ಮ ಧರ್ಮ. ಹುಟ್ಟಿದ ಮೇಲೆ ಗುರಿ ಇಟ್ಟು ಹೊಡೆಯುವುದೇ ನಮ್ಮ ಮಣ. ಅಂತವರ ಪ್ರಾಣ ಜೊತೆ ಹೋರಾಡುವುದೇ ನಮ್ಮ ಗುಣ.
ಯಪ್ಪ ದಣ್ಯಾರ, ಈ ಪಾರಿವಾಳ ಸಾಂಗ್ ಆತ್ ನೋಡ್ರಿ, ಇದ ಇದ್ರ ಪವರ್ನ ಕೆಲಸ.
ಲೇ ರೊಟ್ಟಿ, ಸುಮ್ಮನಿರು. ಆ ವಿಶ್ಕಂಠ ಹೇಳುವುದು ಸರಿಯಾಗಿದೆ. ಈ ಊರಿನ ಜನರು ಮರ್ಯಾದೆಯಿಂದ ಕೇಳಿದರೆ ಸರಿ, ಇಲ್ಲವಾದರೆ ಅವರನ್ನು ಕೊಚ್ಚಿ ಹಾಕುವುದೇ ನಮ್ಮ ಗುರಿ.
ಗೌಡ್ರಿ, ನಿಮ್ಮ ಹತ್ತಿರ ಒಂದು ವಿಷಯವನ್ನು ಹೇಳಲು ಮರೆತೇ ಬಿಟ್ಟಿದ್ದೆ.
ಅದೇನು ವಿಶ್ಕಂಠ?
ನಿಮ್ಮ ಹಳೆಯನಾದ ಸತ್ಯವಂತನ ತಮ್ಮ ಸಂತೋಷನಿಗೆ IPS police ನೌಕರಿ ಬಂದಿರೋದು. ಅವನಿಗೆ ನಾಳೆ ಡ್ಯೂಟಿಗೆ ಜಾಯಿನ್ ಆಗಲಿಕ್ಕೆ ಹೇಳಿದಾರಂತೆ. ಜೊತೆಗೆ 1 ಲಕ್ಷ ರೂಪಾಯಿ ಹಣನು ಕೇಳಿದಾರಂತೆ. ಅವರಣ್ಣ ಇಲ್ಲಿಗೆ ಬಂದರೂ ಬರ್ಬೋದು, ಅವನಿಗೆ ಸರಿಯಾಗಿ ತಿಳಿಸಬೇಕು.
ಏನು, ಆ ಬಡಬಿಕಾರಿ ಸತ್ಯವಂತ ಇಲ್ಲಿಗೆ ಬರ್ತಾನ? ಸಾವನ್ನು ಹುಡುಕಿಕೊಂಡು ಸನಿಹಕ್ಕೆ ಬರ್ತಿದ್ದಾನೆ ಅಂದ ಮೇಲೆ ಬೆನ್ನ ಹಿಂದೆ ಬಿದ್ದು ಚೂರಿ ಚುಚ್ಚುವುದೇ ನಮ್ಮ ಗುರಿ. ಹಣದ ಆಸೆ ಹುಚ್ಚು ಹಚ್ಚಿ ಮೋಸದಿಂದ ಬಾಂಡ್ ಪೇಪರ್ ಮೇಲೆ ಸಹಿ ಹಾಕಿಸಿಕೊಂಡು ನಂತರ ಅವನ ತಮ್ಮ ಸಂತೋಷನ ಪ್ರಾಣ ತೆಗೆಯೋದಕ್ಕೆ ಪ್ಲಾನ್ ಹಾಕಿ ಹೊಡೆಯೋಣ.
ದಣ್ಯಾರ, ನಾವ್ ಅಟ್ಟ ಮಾಡ್ದ ಆಗೋದ್ ಕೆಲ್ಸ ರೀ.
ಆ ಉಸ್ಕಂಠ, ನಿನಗೊಂದು ಸಂತೋಷದ ಸುದ್ದಿಯನ್ನು ಹೇಳುವುದನ್ನೇ ಮರೆತು ಬಿಟ್ಟೆ.
ಅದೇನೆಂದು ಹೇಳಿ ಶ್ರೀಮಂತರೇ?
ನೋಡು ವಿಶ್ಕಂಠ, ನನ್ನ ಮಗಳು ಬೆಂಗಳೂರಿನಲ್ಲಿ ಕಾಲೇಜ್ ಕಲಿಯುತ್ತಿದ್ದಾಳೆ ಎಂದು BA final exam ಬರೆದು ಎಲ್ಲರಿಗಿಂತ ಮೇಲಾಗಿ 100ಕ್ಕೆ 100 ಮಾರ್ಕ್ಸ್ ಪಡೆದಿದ್ದಾಳೆ. ನನಗೆಂದು ಬಹಳ ಸಂತೋಷವಾಗಿದೆ.
ಈ ಸಂತೋಷದಲ್ಲಿ ನಾವಿಬ್ಬರು ಡ್ರಿಂಕ್ಸ್ ಮಾಡೋಣ ಬಾ.
ಆಯ್ತು ನಡ್ರಿ.
ಹಾ, ಎಡವಟ್ಟೆ.
ಹಾರಿಯಪ್ಪ ದನ್ಯಾರ.
ಬೇಗನೆ ಹೋಗಿ ಯಾವ್ದಾದ್ರು ಒಂದು ಫಾರಿನ್ ಪೋರ್ನ ಕರೆದುಕೊಂಡು ಬಾ.
ಹೋಗಿ ಕರ್ಕೊಂಡ್ ಬರ್ತೀನಿ ನೋಡ್ರಿ ದನ್ಯಾರ. ಓ ಯಪ್ಪ ದನ್ಯಾರ, ಹೋಗಿ ಫಾರಿನ್ ಡ್ಯಾನ್ಸ್ ಹೆಂಗಿತ್ರಿ?
ಓಕೆ ಅಲ್ವಟಿ, ಓಕೆ. ನೀನು ತಂದಂತ ಫಾರಿನ್ ಪೋರಿ ಮಿಸ್ ಮಾಡದೆ ಕಿಸ್ ಕೊಟ್ಟು ಹೋದಳು.
ನಮಸ್ಕಾರ ರೀ ಸಾವುಕಾರ್ರೆ.
ಬಾ ಸತ್ಯವಂತ ಬಾ. ಮತ್ತೇನು ಸಮಾಚಾರ?
ಏನಿಲ್ಲ ಸಾವುಕಾರ್ರೆ, ನನ್ನ ತಂಗಿಯನ್ನು ನೋಡಿಕೊಂಡು ಹೋಗಲು ಬಂದಿದ್ದೇನೆ.
ಮತ್ತೇನು ಸತ್ಯವಂತ, ತಂಗಿಯನ್ನು ನೋಡಲು ಬಂದಿರುವೆಯಾ?
ಹೌದ್ರಿ ಶ್ರೀಮಂತರೇ.
ಹಾಗಾದ್ರೆ ನಿಮ್ಮ ಮನೆಯ ವ್ಯವಹಾರ?
ಅದೆಲ್ಲ ಚೆನ್ನಾಗಿ ನಡೆದಿದೆ ಸಾವುಕಾರ್ರೆ.
ಯಪ್ಪ ದನ್ಯಾರ, ನೀ ಹೇಳೋ ಮಾತು ಕರೆ ಐತ್ರಿ. ಯಪ್ಪ ದನ್ಯಾರ, ಮನ್ಯಾಗ ಹುಲಿಗಳು ಅಂತ ಯಾರ ತಾಂಬೂಲ ಇರ್ಬೇಕಾದ್ರ ಮನಿ ಚಂದಂಗ ನಡೆಯಲ್ಲ, ಏನ್ ಮಾಡ್ತೀರಿ?
ಗೌಡ್ರಿ, ಸತ್ಯವಂತರ ಮುಖದಲ್ಲಿ ಏನೋ ಒಂಥರ ಸಂಕೋಚ ಕಂಡು ಬರ್ತದೆ. ಯಾವ್ಯಾರು ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾನೋ ಸ್ವಲ್ಪ ಕೇಳಿ ಗೌಡ್ರೆ.
ಹೌದು ಸತ್ಯವಂತ, ಹಾಗೇನಾದರೂ ಇದ್ದರೆ ಹೇಳು. ಸಂಕೋಚ ಏಕೆ? ನೀವು ನಮ್ಮ ಅಳಿಯಂದಿರ್ತಾನೆ.
ಅದೆಲ್ಲ ನಿಜ ಸಾವುಕಾರ್ರೆ. ಪಾಪ ನಮ್ಮ ಸಕಷ್ಟು ನಿಮಗೇಕೆ?
ಸತ್ಯವಂತ, ಸತ್ಯವಂತ, ಸಾವುಕಾರರು ಕೇಳ್ತಿದ್ದಾರೆ ಅಂದ್ಮೇಲೆ ಆ ಸಂಕೋಚವನ್ನು ಬಿಟ್ಟು ಸಂತೋಷದಿಂದ ಹೇಳಬಹುದು.
ಹೇಳಪ್ಪ ತಮ್ಮ, ಮನಸ್ಸೇ ಇಟ್ಕೊಂಡು ಕೊರಗಬೇಡ, ನಮ್ದು ಜೀವನ ಇರ್ಬೇಡ.
ಏನಿಲ್ಲ ಗೌಡ್ರಿ, ನನ್ನ ಕಿರಿಯ ತಮ್ಮನಿಗೆ ಒಂದು ನೌಕರಿಯನ್ನು ಬಂದಿದೆ, IPS police ಅಂತ. ಅದಕ್ಕೆ ಅವನ ಹತ್ತಿರ 1 ಲಕ್ಷ ಹಣವನ್ನು ಕೇಳಿದ್ದಾರಂತೆ.
ಓಹೋ, ಹೀಗ? ಅದಕ್ಕೆ ನೀನೇನು ಹೆದರಬೇಡ, ಅದಕ್ಕೆ ನಾನಿದ್ದೇನೆ. ಸಂಕೋಚ ಏಕೆ? ನೀನೇನು ಚಿಂತೆಯನ್ನು ಮಾಡಬೇಡ.
ಅದೊಂದು ಅವಕಾಶವನ್ನು ಉಳಿಸಿಕೊಟ್ಟರೆ ನಿಮ್ಮ ಕಾಲಿಗೆ ಬೀಳ್ತೇನೆ ಸಾಹುಕಾರ.
ಇರಲಿ, ಎದ್ದೇಳು ಸತ್ಯವಂತ.
ಹೌದು ಸತ್ಯವಂತ, ಇನ್ನು ನಿನ್ನ ಕೆಲಸ ಸಕ್ಸಸ್ ಆದಂಗೆ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಆರಾಮಿರು.
ಹೌದು, ವಿಷ್ಕಂಠ ಹೇಳುವುದು ಸರಿಯಾಗಿದೆ. ಆದರೆ ಇನ್ನೊಂದು ಮಾತು.
ಹೇಳು ಶ್ರೀಮಂತರೇ, ಅದ್ಯಾವ ಮಾತು?
ನೋಡು ಸತ್ಯವಂತ, ನೀನು ಸ್ವಲ್ಪ ಮುಂಚೆ ಬಂದರೆ ಹಣ ಕೊಡ್ತಿದ್ದೆ. ಈಗ ನನ್ನ ಹತ್ತಿರ ನಿನ್ನಂತ ಬಡ ರೈತ ಬಂದು ನನ್ನ ಹತ್ತಿರ ಹಣ ಕೇಳಿದಾಗ ಅವನಿಗೆ ಬಡ್ಡಿ ಸಮೇತ ತೀರಿಸಬೇಕೆಂದು ಹೇಳಿ ಹಣ ಕೊಟ್ಟಿದ್ದೇನೆ. ಈಗ ನನ್ನ ಹತ್ತಿರ ಏನೂ ಇಲ್ಲ. ಬೇಕಾದರೆ ನೀನೊಂದು ಕೆಲಸ ಮಾಡು.
ಹೇಳಿ ಸಾಹುಕಾರಿ, ನಾನು ಏನು ಮಾಡಬೇಕಂತ?
ಅಂತ ದೊಡ್ಡ ಕೆಲಸವೇನಿಲ್ಲ, ಒಂದು ಚಿಕ್ಕ ಕೆಲಸ ಅಷ್ಟೇ. ಅದೇನಂದ್ರೆ, ನೀನೊಂದು ಬಿಳಿ ಹಾಳೆ ಮೇಲೆ ಸಹಿ ಮಾಡ್ಕೋ, ನಾನು ಉಳಿದೆಲ್ಲ ನೋಡಿಕೊಳ್ತೇನೆ.
ಹೌದು ಸತ್ಯವಂತ, ಸಾಹುಕಾರರು ಕೇಳ್ತಿದ್ದಾರೆ ಅಂದ್ಮೇಲೆ ಸಹಿ ಹಾಕಿಬಿಡು. ನಮ್ಮ ಸಾಹುಕಾರರು ಹಣ ತಂದು ಕೊಡ್ತಾರೆ.
ಹಾಕು ತಮ್ಮ ಹಾಕು, ಹಿಂಗ ನಿತ್ರ ನೀ ಕೆಲ್ಸ ಆಗೋಲ್ಲ ಇನ್ನ.
ಆಯ್ತು, ನಿಮ್ಮ ಮಾತಿನಂತೆಯೇ ಆಗಲಿ ಶ್ರೀಮಂತರೇ. ನನ್ನ ತಮ್ಮನ ಜೀವನಕ್ಕಿಂತನೂ ನನಗೆ ಯಾವುದೂ ಮುಖ್ಯ ಅಲ್ಲ. ನನ್ನ ತಮ್ಮನ ಭವಿಷ್ಯವೇ ನನಗೆ ಮುಖ್ಯ. ನನ್ನ ತಮ್ಮನ ಸಲುವಾಗಿ ನಾನು ಏನು ಬೇಕಾದರೆ ಮಾಡಬಲ್ಲೆ. ಹೇಳಿ ಶ್ರೀಮಂತರೇ, ನಾನು ಎಲ್ಲಿ ಸಹಿ ಹಾಕಬೇಕಂತ?
ಸ್ವಲ್ಪ ತಡೆ ಸತ್ಯವಂತ. ಲೇ ಎಡವಟ್ಟಿ, ಸತ್ಯವಂತನ ಕೈಯಿಂದ ಒಂದು ಸಹಿ ಹಾಕಿಸ್ಕೋ.
ಆಯ್ತ್ರಪ್ಪ ದಣ್ಯಾರ,
ಲೇ ಎಡವಟ್ಟಿ, ಸತ್ಯವಂತನಿಗೆ 1 ಲಕ್ಷ ಹಣವನ್ನು ತಂದು ಕೊಡು.
ಆಯ್ತ್ರಪ್ಪ ದಣ್ಯಾರ. ಬಾರಪ್ಪ
ಆಯ್ತ್ರಿಪ್ಪ, ನಾನು ಹೋಗಿ ಬರ್ತೀನಿ.
ನಿಲ್ಲು ಸತ್ಯವಂತ, ನೀನು ಇಸಿದುಕೊಂಡ ಹಣ ನಿಮ್ಮ ಮನೆಯಲ್ಲಿ ಯಾರಿಗೂ ತಿಳಿಸಬೇಡ, ಓಕೆ?
ಆಯ್ತು ಶ್ರೀಮಂತರೇ, ನಿಮ್ಮ ಮಾತಿನಂತೆಯೇ ಆಗಲಿ, ನಾನು ಬರ್ತೀನಿ.
ಸತ್ಯವಂತನಿಗೇನು ಗೊತ್ತು ಈ ಗೌಡನ ತುಂಟತನ? ಅವನ ಆಸ್ತಿ ಎಲ್ಲ ಇನ್ನು ನನ್ನ ವಶ. ನಡೆಯಲಿ, ಹೋಗೋಣ.
ಹೋಗ್ಲೇ ಗೌಡ, ಹೋಗು. ಎಷ್ಟೊಂದು ಅದ್ದೂರಿ ಅರಿಶಿನ ಹಚ್ಚಿಕೊಳ್ಳಬೇಕಾದ್ರೆ ನನ್ನ ತಂದೆ ತಾಯಿಯನ್ನು ನೀನೇ ಕೊಂದಿರಬಹುದು. ಇವನು ಮಾಡಿದ ಒಂದೊಂದು ಒಳಗುಟ್ಟನ್ನು ತಿಳಿದುಕೊಂಡು ನನ್ನ ತಂದೆ ತಾಯಿ ಸಾವಿಗೆ ಇವನೇ ಕಾರಣ ಆಗಿದ್ರೆ ಇವನು ಸಮಾಧಿ ಮಾಡುವುದೇ ಈ ವಿಷಕಂಠನ ಮುಖ್ಯ ಗುರಿ. ಬರ್ತೀನಿ. Good bye.